ಯಾರು ನಿನ್ನೆ ಮೊನ್ನೆವರೆಗೂ ಕಳೆದ ಮೂರು ನಾಲ್ಕು ದಿವಸಗಳಿಂದ ಏನು ನಡೀತಾ ಇತ್ತಲ್ಲ, ಇಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಒಂದು ಏನು ಕದನ ನಡೀತಾ ಇತ್ತಲ್ಲ ಅಥವಾ ಕಾರ್ಯಾಚರಣೆ ಅಂತ, ಕದನ ಅನ್ನೋದಕ್ಕಿಂತ ಕಾರ್ಯಾಚರಣೆ, ಭಾರತದ ಪ್ರಕಾರ ಹೇಳಬೇಕಾದ್ರೆ ಕಾರ್ಯಾಚರಣೆ ನಡೀತಿರ್ತಾರಲ್ಲ, ಆ ಕಾರ್ಯಾಚರಣೆಗೆ ಎಲ್ಲರೂ ಏನು ಆಹಾ ಎಷ್ಟು ಖುಷಿ ಪಡ್ತಾಯಿದ್ರು ಅಂತ ಹೇಳಿದ್ರೆ, ನಾವು ಹಾಕಿದ್ದು ಒಂದೊಂದು ಓಟ್ ಇತ್ತಲ್ಲ, ಆ ಓಟ್ಗೂ ಬೆಲೆ ಸಿಕ್ತು ಅಂತ ಹೇಳ್ತಿದ್ರು. ನಾವು ಕಟ್ಟಿದಂಥ ಜಿ ಎಸ್ ಟಿಗೆ ಇವತ್ತು ಪ್ರತಿಫಲ ಸಿಕ್ತು ಅಂತ ಹೇಳ್ತಿದ್ರು. ಎಲ್ಲ ಜೈ ಮೋದಿ, ಏಯ್ ಇಲ್ಲ ಮೋದಿ ಅಂತ ಇದ್ದರೆ ರಾಷ್ಟ್ರ ಅಂದರೆ ರಾಷ್ಟ್ರ ನಾಯಕ ಅಂದರೆ ಮೋದಿ ಥರ ಇರಬೇಕು, ಐವತ್ತಾರು ಇಂಚ್ ಇರಬೇಕು ಅಂತ ಯಾರ್ಯಾರು ಹೇಳ್ತಿದ್ರೋ, ಕಟ್ಟರ್ ಬಿ ಜೆ ಪಿಯವ್ರು ಯಾರು ಇರ್ತಿದ್ರೋ ಇವತ್ತು ಅವರೇ ಆ ಮೋದಿಯವ್ರನ್ನ ವಿರೋಧ ಪಡ್ತಿದ್ದಾರೆ. ಛೇ, ಏನಿದು ಮೋದಿ, ಮೋದಿ ಎಲ್ಲ ಅವರು ನಮ್ಮ ನಾಯಕನೇ ಅಲ್ಲ, ಅವರಲ್ಲಿ ಏನೋ ನೊಬೆಲ್ ಪ್ರಶಸ್ತಿಗೋಸ್ಕರ ಅಲ್ಲಿ ಹೋರಾಡ್ತಾ ಇದ್ದಾರೆ, ಆ ಥರ ಈ ಥರ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಹೀಗಾಯಿತು?
enantheeri?
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಮತ್ತೊಮ್ಮೆ ನಮ್ಮ ರಾಜಕೀಯ ವಿಶ್ಲೇಷಣೆಗೆ ಸ್ವಾಗತ, ಸುಸ್ವಾಗತ. ನಿನ್ನೆಯಿಂದ ಒಂದು ರೀತಿಯಾದ ಆತಂಕದ ಛಾಯೆ, ಬೇಸರ, ದುಃಖ ನೂರ ನಲವತ್ತು ಕೋಟಿ ಭಾರತೀಯರಲ್ಲೂ ಮನೆ ಮಾಡಿದೆ. ಇದೇನಪ್ಪ ಅಂತ ಹೇಳಿದ್ರೆ, ಯಾವ ರೀತಿ ಆಯ್ತಪ್ಪ ಅಂತ ಹೇಳಿದ್ರೆ, ಒಂದು ರೀತಿ ಈ ಕ್ರಿಕೆಟ್ ಮ್ಯಾಚ್ನಲ್ಲಿ ಅದೊಂದು ಸುಮ್ಮನೆ ತಗೊಳ್ಳೋಣ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕ್ರಿಕೆಟ್ ಮ್ಯಾಚ್ ನಡೆಯುತ್ತೆ. ಭಾರತ ಗೆದ್ದಿರುತ್ತೆ, ಆದರೆ ಗೆದ್ದು ಸಂತೋಷ ಪಡಬೇಕು. ಆದರೆ ಗೆದ್ದ ಸಂತೋಷದ ಮರೆ ಇದರಲ್ಲಿ ಆ ಭಾರತದಲ್ಲಿ ಒಂಥರ ಒಂಥರ ಸೋತ ಗೆದ್ದ ಭಾವನೆ ಇಲ್ಲ, ಏನೋ ಬೇಸರದ ಭಾವನೆ. ಅದೇ ಸೋತ ಪಾಕಿಸ್ತಾನದಲ್ಲಿ ಗೆದ್ದಂತಹ ರಣೋತ್ಸಾಹ, ಗೆದ್ದಂಥ ಉತ್ಸಾಹ ನಡೀತಾ ಇದೆ. ಯಾರು ನಿನ್ನೆ ಮೊನ್ನೆವರೆಗೂ ಕಳೆದ ಮೂರು ನಾಲ್ಕು ದಿವಸಗಳಿಂದ ಏನು ನಡೀತಾ ಇತ್ತಲ್ಲ, ಇಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಒಂದು ಏನು ಕದನ ನಡೀತಾ ಇತ್ತಲ್ಲ ಅಥವಾ ಕಾರ್ಯಾಚರಣೆ ಅಂತ, ಕದನ ಅನ್ನೋದಕ್ಕಿಂತ ಕಾರ್ಯಾಚರಣೆ, ಭಾರತದ ಪ್ರಕಾರ ಹೇಳಬೇಕಾದ್ರೆ ಕಾರ್ಯಾಚರಣೆ ನಡೀತಿರ್ತಾರಲ್ಲ, ಆ ಕಾರ್ಯಾಚರಣೆಗೆ ಎಲ್ಲರೂ ಏನು ಆಹಾ ಎಷ್ಟು ಖುಷಿ ಪಡ್ತಾಯಿದ್ರು ಅಂತ ಹೇಳಿದ್ರೆ, ನಾವು ಹಾಕಿದ್ದು ಒಂದೊಂದು ಓಟ್ ಇತ್ತಲ್ಲ, ಆ ಓಟ್ಗೂ ಬೆಲೆ ಸಿಕ್ತು ಅಂತ ಹೇಳ್ತಿದ್ರು. ನಾವು ಕಟ್ಟಿದಂಥ ಜಿ ಎಸ್ ಟಿಗೆ ಇವತ್ತು ಪ್ರತಿಫಲ ಸಿಕ್ತು ಅಂತ ಹೇಳ್ತಿದ್ರು. ಎಲ್ಲ ಜೈ ಮೋದಿ, ಏಯ್ ಇಲ್ಲ ಮೋದಿ ಅಂತ ಇದ್ದರೆ ರಾಷ್ಟ್ರ ಅಂದರೆ ರಾಷ್ಟ್ರ ನಾಯಕ ಅಂದರೆ ಮೋದಿ ಥರ ಇರಬೇಕು, ಐವತ್ತಾರು ಇಂಚ್ ಇರಬೇಕು ಅಂತ ಯಾರ್ಯಾರು ಹೇಳ್ತಿದ್ರೋ, ಕಟ್ಟರ್ ಬಿ ಜೆ ಪಿಯವ್ರು ಯಾರು ಇರ್ತಿದ್ರೋ ಇವತ್ತು ಅವರೇ ಆ ಮೋದಿಯವ್ರನ್ನ ವಿರೋಧ ಪಡ್ತಿದ್ದಾರೆ. ಛೇ, ಏನಿದು ಮೋದಿ, ಮೋದಿ ಎಲ್ಲ ಅವರು ನಮ್ಮ ನಾಯಕನೇ ಅಲ್ಲ, ಅವರಲ್ಲಿ ಏನೋ ನೊಬೆಲ್ ಪ್ರಶಸ್ತಿಗೋಸ್ಕರ ಅಲ್ಲಿ ಹೋರಾಡ್ತಾ ಇದ್ದಾರೆ, ಆ ಥರ ಈ ಥರ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಹೀಗಾಯಿತು? ಹಾಗಾದರೆ ಮೋದಿಯವರೇನು ಅಷ್ಟು ಏನು ಆ ಪದ ಉಪಯೋಗಿಸೋದಿಲ್ಲ. ಮೋದಿಯವರೇನು ಅಷ್ಟು ದಡ್ರ ಅಥವಾ ಅಷ್ಟು ಪೆದ್ರ ಅಥವಾ ಅಷ್ಟು ಗೊತ್ತಾಗ್ತಿಲ್ವ? ಯಾಕೆಂದರೆ ವಿಶ್ವಗುರು ಅಂತ ಹೇಳ್ತಾ ಇದ್ದಾರೆ. ಇಡೀ ಪ್ರಪಂಚದಲ್ಲಿ ಆಗಂತಹ ಎಲ್ಲ ವಿಚಾರಗಳಿಗೂ ಮೋದಿಯವ್ರ ಹತ್ರ ಬಂದು ಸಲಹೆ ಸೂಚನೆಗಳು ಕೇಳ್ತಾ ಇರಬೇಕಿದ್ದರೆ ದೂರದ ಅಮೇರಿಕಾದಿಂದ ಬಂದಂಥ ಆ ಟ್ರಂಪ್ ಹೇಳಬೇಕಾಗಿತ್ತಾ, ಅವನ ಮಾತು ಕೇಳಬೇಕಾಗಿತ್ತಾ ಅನ್ನೋದೊಂದು ಬರ್ತಿದ್ರೆ, ಯುದ್ಧ ಶುರು ಹಾಕಿದ ಮುಂಚೆ ಏನು ಎಲ್ಲಿ ಹೋಯಿತು, ಯಾವ ಪೆಹಲ್ಗಾಮಲ್ಲಿ ಅಟ್ಯಾಕ್ ಮಾಡಿದಾಗ ಎಲ್ಲ ಉಗ್ರಗಾಮಿ ಮಾತಾಡಿದಾಗ ಇದು ಭದ್ರತಾ ವೈಫಲ್ಯ, ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ಇದ್ದರು. ಅದಾದಮೇಲೆ ಯಾವಾಗ ಭಾರತ ತಿರುಗಿ ಇಟ್ಕೊಡ್ತೋ, ಅಯ್ಯೋ ಯುದ್ಧ ಅಲ್ಲ ಶಾಂತಿ ಇರಬೇಕಾಗಿತ್ತು, ಯುದ್ಧಕ್ಕೆ ಎಲ್ಲ ಶಾಂತಿ ನಿಲ್ಲಿಸೋದಕ್ಕೆ ಯುದ್ಧನೇ ಪರಿಹಾರ ಅಲ್ಲ, ಮಾತುಕತೆಯಿಂದ ಸಂಧಾನ ಮಾಡಬೇಕಾಗಿತ್ತು ಅಂತ ಹೇಳ್ತಾ ಇದ್ದರು. ಅದಾದಮೇಲೆ ಯಾವಾಗ ಅಟ್ಯಾಕ್ ಮಾಡ್ತಾರಲ್ಲ ಎಲ್ಲರೂ ಇವರೇನೆ ಶುರು ಮಾಡ್ಕೊಂಡ್ರು, ಈ ಪಾಕಿಸ್ತಾನ ನುಚ್ಚು ನೂರು ಮಾಡಿಬಿಡ್ಬೇಕಾಗಿತ್ತು ಅಂತ. ಕದನ ವಿರಾಮ ಅಂತ ಹೇಳಿದ ತಕ್ಷಣ ಈಗ ಹೇಳ್ತಾ ಇದ್ದಾರೆ ಕದನ ವಿರಾಮ ಯಾಕೆ, ಪಾಕಿಸ್ತಾನನ ಹೊಡೆದು ಹಾಕ್ಬಿಡ್ಬೇಕಾಗಿತ್ತು ಅಂದರೆ ದಿನಕರ್ ದೇಸಾಯಿಗಳು ಬರ್ತಿದ್ದಂಥ ಜ್ಞಾಪಕ ಬರ್ತಿದ್ದೆ, ಇವರ ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ ಅಂತ ಒಂದು ಬರ್ತಿದೆ. ನಿಂತರೆ ಕೂರುವೆನು, ಕೂತರೆ ಮಲಗುವೆನು, ಮಲಗುವೆಂದರೆ ಓಡುವೆನುವನ ಇವರ ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ ಅನ್ನೋ ಪದ ಒಂದು ಒಂದು ಏನೋ ಪದ್ಯ ಜ್ಞಾಪಕ ಬರ್ತಿದೆ. ಅಂದರೆ ಇವ್ರಿಗೆ ಏನಂತ ಹೇಳಿದ್ರೆ ಸದಾಕಾಲನು ಬೈತಾನೆ ಇರಬೇಕು, ಅಂದರೆ ಸದಾಕಾಲನು ಆಡ್ಕೊಳ್ತಾನೆ ಇರಬೇಕು. ಇವ್ರು ಯಾರೂ ದೇಶದ ಬಗ್ಗೆ ಇವರಿಗೆ ಕಾಳಜಿ ಇಲ್ಲ, ಇವರಿಗೆ ಅಂದರೆ ಸ್ವಹಿತಾಸಕ್ತಿ ಅಷ್ಟೇ, ರಾಜಕೀಯ ರಾಜಕೀಯ ರಾಜಕೀಯ. ನಿಜವಾಗ್ಲೂ ಯಾರಾದರೂ ಜಿಯೋ ಪಾಲಿಟಿಕ್ಸ್ ಅರ್ಥ ಮಾಡ್ಕೊಂಡ್ರವ್ರು ಯಾರಾದರೂ ಇದ್ದರೆ ಅವ್ರಿಗೆ ಅರ್ಥ ಆಗುತ್ತೆ ರಾಜತಾಂತ್ರಿಕತೆ ಅಂದ್ರೇನು. ರಾಜತಾಂತ್ರಿಕತೆ ಅಂತ ಹೇಳಿದ್ರೆ ಅಲ್ಲಿ ನಲ್ಲಿಯಿಂದ ಹಿಂದೆಗಡೆ ಇದು ಇಬ್ಬರು ಅಕ್ಕಪಕ್ಕದ ಮನೆಯವರು ನಲ್ಲಿಗೆ ಜಗಳ ಆಡ್ತಿದ್ದಾರಲ್ಲ ಅಥವಾ ಒಂದು ಕಾಂಪೌಂಡ್ಗೆ ಜಗಳ ಆಡ್ತಿದ್ದಾರಲ್ಲ, ಆ ಥರ ಅಲ್ಲ ಸ್ವಾಮಿ. ಅದಕ್ಕೋಸ್ಕರ ಒಂದು ಚೌಕಟ್ಟುಗಳಿರುತ್ತೆ. ಸೊ ಅದರಲ್ಲೂ ನಾವು ನೋಡಬೇಕಾಗುತ್ತೆ. ಈ ಸತಿ ಮೋದಿಯವರು ಬಹಳಷ್ಟು ಎಲ್ಲ ರಾಜತಾಂತ್ರಿಕ ಏನು ನಡೆಯಬೇಕಾಗಿತ್ತು, ನಡೆ ನುಡಿಗಳೆಲ್ಲ ಸರಿಯಾಗಿ ಮಾಡ್ಕೊಂಡಿದ್ರು. ಅದೆಲ್ಲ ಆದಮೇಲೂ ಕೆಲವೊಂದು ವಿಷಯಗಳಿವೆ. ಆ ಕೆಲವೊಂದು ವಿಷಯಗಳು ನನಗೆ ತಿಳಿದಿರೋ ಬಟ್ಟೆ ಅಂತ ನನಗೂ ಅಷ್ಟೇ, ನಿಮ್ಮ ಥರ ಎಲ್ಲರ ಥರ ನಾನು ಅಷ್ಟೇ. ನಿನ್ನೆಯ ಸಂಜೆಯಿಂದ ನಾನು ಈ ಕದನ ವಿರಾಮ ಅಂತ ತಿಳಿದ ತಕ್ಷಣ ನನಗೂ ತುಂಬ ಬೇಜಾರಾಗಿತ್ತು. ಇಡೀ ದಿವಸ ನಾನು ಸುಮ್ಮನೆ ಇದ್ದೆ, ಯಾಕಾಗ್ತಿದೆ, ಯಾಕೆ ಹೀಗಾಯಿತು, ಭಾರತ ಮೊದಲ ಮೂರು ದಿವಸ ತುಂಬ ಚೆನ್ನಾಗಾಗಿತ್ತು, ಆದರೆ ನಾಲ್ಕನೇ ದಿವಸ ನಿನ್ನೆ ಏನಾಯಿತು ಅಂತ ಯಾರಿಗೂ ಗೊತ್ತಿರಲಿಲ್ಲ. ನಾನು ಆ್ಯಕ್ಚುಲಾಗಿ ನೋಡ್ತು ಅಂತ ಹೇಳಿದ್ರೆ ನಿನ್ನೆ ಯಾರು ಬ್ರೀಫಿಂಗು ಆಗಿರಲಿಲ್ಲ, ನಿನ್ನೆ ಯಾವೆಲ್ಲ ಆಯಿತು ಅಂತಲೂ ಗೊತ್ತಾಗಲಿಲ್ಲ. ಆಮೇಲೆ ಸಂಜೆ ಮೇಲೆ ಒಂದೊಂದಾಗಿ ಒಂದೊಂದಾಗಿ ಕೂತ್ಕೊಂಡು ಹೋಗಿ ಅದರಲ್ಲಿ ಒಂದು ಕನ್ನಡದಲ್ಲಿ ಒಂದು ಹಾಡಿದೆ, ನಿಮಗೆ ಗೊತ್ತಿರ್ಬೋದು. ಅದರಲ್ಲಿ ಅದರಂತೆ ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು ಅಂತ ಒಂದು ಹಾಡಿದೆ. ಆ ಹಾಡಿನ ಥರನೇ ಯಾವಾಗ ಕೂತ್ಕೊಂಡು ಒಂದು ರೀತಿಯ ಪಕ್ಕ ಒಂದು ಪೊಲಿಟಿಕಲ್ ಸೈನ್ಸ್ ಅನ್ನು ಸ್ಟೂಡೆಂಟ್ ಆಗಿ ಅನಲೈಸ್ ಮಾಡಿದಾಗ ಅರ್ಥ ಆಯಿತು ಅಂತ ಹೇಳಿದ್ರೆ ಇದ್ರ ಹಿಂದೆಯ ನಾನಾ ರೀತಿಯ ಆಯಾಮಗಳಿದೆ. ಯಾವಾಗಲೂ ನಾವು ಎಷ್ಟೇ ಇದು ಅಂತ ಹೇಳಿದ್ರು ನಮಗೂ ಒಂದು ಕೆಲವೊಂದು ರಾಜತಾಂತ್ರಿಕ ಒಂದು ಕಾರ್ಯಗಳಿರುತ್ತೆ ಅಥವಾ ರಾಜತಾಂತ್ರಿಕ ಒಂದು ಚೌಕಟ್ಟುಗಳಿರುತ್ತೆ, ಅದನ್ನು ಮಾಡ್ಕೊಂಡು ಹೋಗಬೇಕು. ಇದ್ರ ಮೂರ್ನಾಲ್ಕು ಆಯಾಮಗಳಿದೆ, ಒಂದೊಂದಾಗಿ ನೋಡ್ಕೊಂಡು ಬರೋಣ. ಮೊದಲನೇದು ಅಂತ ಹೇಳಿದ್ರೆ ಈ ಯುದ್ಧಕ್ಕೆ ಮೂಲ ಪ್ರೇರಣೆ ಅಂತ ಹೇಳಿದ್ರೆ ಒಂದು ಕಡೆ ಚೈನಾ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಚೈನಾದವರ ಕುಮ್ಮಕ್ಕು ಇಲ್ದಲೇ ಪಾಕಿಸ್ತಾನದವ್ರಿಗೆ ಈ ರೀತಿ ಏನೂ ಮಾಡೋದಕ್ಕೆ ಆಗೋದಿಲ್ಲ.
ಪಾಕಿಸ್ತಾನದವರಿಗೆ. ಯಾಕೆ ಅಂದರೆ ಚೈನಾದವರಿಗೆ ಯಾವಾಗಲೂ ಚೈನಾದಲ್ಲಿ ಪಿ ಓ ಕೆ ಏನಾದರೂ ಭಾರತಕ್ಕೆ ಬಂದ್ಬಿಡ್ತು ಅಂತ ಹೇಳಿದ್ರೆ, ಚೈನಾವರೇನು ಕ್ವಾಡ್ರಾಟ್ರಲ್ ಅವ್ರು ಮಾಡ್ತಾ ಇದ್ದಾರಲ್ಲ ಅವ್ರು ಅಂತ ಹೇಳಿದ್ರೆ, ಯುರೋಪ್ ಮತ್ತು ಚೈನಾಗೆ ಹೋಗೋದಕ್ಕೊಂದು ಏನು ಅವರು ರಸ್ತೆ ಮಾಡ್ತಿದ್ದಾರೆ, ಆ ರಸ್ತೆ ಅಲ್ಲಿಂದನೇ ಹಾದು ಹೋಗುತ್ತೆ. ಸೊ ಹಾಗಾಗಿ ಅಲ್ಲಿ ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ಯಾವಾಗಲೂ ಚೈನಾದವರಿಗೆ ಭಾರತ ಮತ್ತು ಪಾಕಿಸ್ತಾನಗಳಲ್ಲಿ ಉದ್ವಿಗ್ನ ಆಗ್ತಾ ಇರಬೇಕು, ಮತ್ತು ಪಿ ಓ ಕೆ ಭಾರತಕ್ಕೆ ಬರಬಾರ್ದು. ಹಾಗಾಗಿ ಚೈನಾ ಯಾವಾಗಲೂ ಅವ್ರ ಮೇಲೆ ಜಗಳ ತರಿಸ್ತಾನೆ ಇರುತ್ತೆ. ಮತ್ತು ಇನ್ನೂ ಒಂದು ಗಮನಿಸಿ, ಚೈನಾದು ಎಷ್ಟು ಕುತಂತ್ರತನ ಮಾಡಿದೆ ಅಂತ ಹೇಳಿದ್ರೆ, ನಮಗೆಲ್ಲರಿಗೂ ಗೊತ್ತಿರ್ಬೋದು, ಅಮೇರಿಕಾದಷ್ಟು ಅಷ್ಟೊಂದು ಯುರೋಪ್ ಕಂಟ್ರಿಗಳು ಮತ್ತು ಯುರೋಪ್ ರಾಷ್ಟ್ರಗಳು ಮತ್ತು ಅಮೇರಿಕಾದ ಎಲ್ಲರೂ ಅಲ್ಲಿಯ ಚೈನಾದಲ್ಲಿ ನಡೀತಿತ್ತಂತೆಲ್ಲ ಹಾರ್ಡ್ವೇರ್ಗಳೆಲ್ಲ ಇತ್ತಲ್ಲ, ಅದನ್ನೆಲ್ಲನೂ ಅಲ್ಲಿಂದ ತಮ್ಮ ಕಾಂಟ್ರಾಕ್ಟ್ಗಳನ್ನ, ಸಾಫ್ಟ್ವೇರ್ ಕಾಂಟ್ರಾಕ್ಟ್ ಮತ್ತು ಹಾರ್ಡ್ವೇರ್ ಕಾಂಟ್ರಾಕ್ಟ್ಗಳೆಲ್ಲ ಅದರಿಂದ ಚೈನಾದಿಂದ ವಾಪಸ್ ತೊಗೊಳ್ತಾ ಇದ್ದಾರೆ. ಆ ಚೈನಾದಿಂದ ವಾಪಸ್ ತೊಗೊಳ್ಳುವಾಗ ಬೇರೆ ಯಾವುದು ಆಲ್ಟರ್ನೇಟ್ ರಾಷ್ಟ್ರ ಅಂತ ಹೇಳಿದಾಗ ಅವರಿಗೆಲ್ಲರೂ ಭಾರತದ ಕಡೆ ಗಮನ ಬರ್ತಿದೆ. ಹಾಗಾಗಿ ಅವರೆಲ್ಲರನ್ನು ಭಾರತದ ಕಡೆ ನೋಡ್ತಿದ್ದಾರೆ. ಯಾಕೆಂದರೆ ಭಾರತ ಅಂತ ಹೇಳಿದ್ರೆ ಟೆಕ್ನಾಲಜಿ ಕಣಜ ಅದು. ಇಲ್ಲಿ ಅಂತ ಹೇಳಿದ್ರೆ ಪ್ರತಿಯೊಂದು ಇಲ್ಲಿ ಎಷ್ಟು ಅಂತಂದರೆ ಬರೀ ಬೆಂಗಳೂರು ಒಂದೇ ಸಾಕು, ಬೆಂಗಳೂರಲ್ಲೇ ಸುಮಾರು ಒಂದು ಇನ್ನೂರೈವತ್ತರಿಂದ ಮುನ್ನೂರು ಇಂಜಿನಿಯರಿಂಗ್ ಕಾಲೇಜ್ ಇದೆ. ಇಲ್ಲಿಂದನೇ ವರ್ಷಕ್ಕೆ ಸುಮಾರು ಒಂದು ಹತ್ತರಿಂದ ಹದಿನೈದು ಸಾವಿರ, ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರ ಇಂಜಿನಿಯರ್ಸ್ಗಳು ಬರ್ತಿದ್ದಾರೆ. ಹಾಗಾಗಿ ಇಲ್ಲಿ ಎಂಥ ರೀತಿಯಿಂದ ಇಲ್ಲಿಯ ಏನು ತಂತ್ರಜ್ಞ ಹುಡುಗರುಗಳಿದ್ದಾರಲ್ಲ, ತುಂಬ ಚೆನ್ನಾಗಿ ಮಾಡ್ತಾರೆ ಮತ್ತು ಕಡಿಮೆ ಕೆಲಸಕ್ಕೆ ಕಡಿಮೆ ಸಂಬಳಕ್ಕೆ ಬರ್ತಾರೆ. ಹಾಗಾಗಿ ಎಲ್ಲ ಭಾರತದ ಕಡೆ ನೋಡ್ತಾ ಇದ್ದಾರೆ. ಎಲ್ಲಿ ತನ್ನ ಏನು ಕೆಲಸಗಳೆಲ್ಲ ನಾನು ತನ್ನಲ್ಲಿದ್ದಂಥ ಕಾಂಟ್ರಾಕ್ಟ್ಗಳನ್ನು ಭಾರತಕ್ಕೆ ಹೋಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅವರು ಇಲ್ಲಿ ಗಲಾಟೆ ಮಾಡ್ತಿರ್ತಾರೆ. ಸೊ ಇವದಕ್ಕೋಸ್ಕರನೇ ಅವಾಗವಾಗ ಚೈನಾದವ್ರದ್ದು ಕುಮ್ಮಕ್ಕು ಕೊಟ್ಟು ಪಾಕಿಸ್ತಾನದವ್ರಿಗೆ ಅವರಿಗೆ ಏನು ಚೂಗ್ಬಿಟ್ಟು ನಮ್ಮ ಮೇಲೆ ಅಟ್ಯಾಕ್ ಮಾಡಿಸ್ತಾ ಇರ್ತಾರೆ. ಹೀಗೆ ಕಳೆದ ಇಪ್ಪತ್ತೆರಡನೇ ತಾರೀಕು ಇದೇ ರೀತಿಯಾಗಿದ್ದು, ಮೇ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಏನು ಪಹಲ್ಗಾಮಲ್ಲಾಯಿತು. ಆ ರೀತಿ ಬಂದಾಗ ಭಾರತ ಆವಾಗಲೇ ಹೇಳ್ತು, ಅವತ್ತಿನ ದಿವಸನೇ ಪ್ರಧಾನಮಂತ್ರಿಗಳು ಹೇಳಿದ್ರು, ಬಂದು ನಾವು ಹುಡುಕಿ ಹುಡುಕಿ ಕೊಲ್ತೀವಿ ಅಂತ ಹೇಳಿದ್ರು. ಹಾಗೇನೆ ಹುಡುಕಿ ಹುಡುಕಿನೇ ಹೊಡೆಯೋಕ್ಕೆ ಶುರು ಮಾಡಿದ್ರು. ಹತ್ತನೇ ತಾರೀಕು ನೀವು ನೋಡಿರ್ಬೇಕು, ಹತ್ತನೇ ತಾರೀಕಲ್ಲಿ ಅಟ್ಯಾಕ್ ಮಾಡಿದಾಗಲೇ ಏನು ಮಾಡಿದ್ರು ಅಂತ ಹೇಳಿದ್ರೆ, ಯಾವುದೇ ಸಿವಿಲಿಯನ್ ಮೇಲೆ ಮಾಡಲಿಲ್ಲ, ಯಾವುದೇ ಮಿಲ್ಟ್ರಿ ಇದ್ರ ಮೇಲೆ ಮಾಡಲಿಲ್ಲ. ಕೇವಲ ಎಲ್ಲಿ ಎಲ್ಲಿ ಒಂಬತ್ತು ಕಡೆ ಬೇರೆ ಬೇರೆ ನಗರಗಳಲ್ಲಿ ಒಂಬತ್ತು ಕಡೆ ಅವರು ಎಲ್ಲಿ ಕರಾರುವಾಕಾಗಿ ಎಲ್ಲಿಯ ಉಗ್ರಗಾಮಗಳಿದ್ದರು, ಆ ಮದ್ರಾಸಗಳಿತ್ತು ಅಥವಾ ಉಗ್ರಗಾಮ ಟ್ರೈನಿಂಗ್ ಸೆಂಟರ್ಗಳಿತ್ತು, ಅಲ್ಲಿ ಮಾತ್ರ ಹೊಡೆದು ಏನು ಹೇಳಿದ್ರು ಅಂತ ಹೇಳಿದ್ರೆ, ನಾವು ನಮ್ಮ ಪಹಲ್ಗಾಮ್ ಏನು ದಾಳಿಗೆ ಅದಕ್ಕೆ ಮಾತ್ರ ಪ್ರತೀಕಾರ ತೀರಿಸ್ಕೊಂಡಿದ್ದೀವಿ, ನಮಗೆ ಯುದ್ಧ ಮಾಡಲಿಲ್ಲ ಅಂತ ಹೇಳಿದ್ರು. ಆದರೆ ಅಷ್ಟಕ್ಕೆ ಅಲ್ಲಿ ನಿಲ್ಲಿಸಿದರೆ ಎಲ್ಲ ಸರಿ ಹೋಗ್ತಿತ್ತು. ಆದರೆ ಅವ್ರಿಗೆ ಅಷ್ಟಕ್ಕೆ ನಿಲ್ಸೋಕ್ಕಾಗ್ತಿರ್ಲಿಲ್ಲ. ಪಾಕಿಸ್ತಾನದವ್ರು ಏನು ಮಾಡಿದ್ರು, ಪದೇ ಪದೇ ಭಾರತದ ಮೇಲೆ ದಾಳಿ ಮಾಡಿದ್ರು. ಪದೇ ಪದೇ ದಾಳಿ ಮಾಡಿದಾಗ ಭಾರತ ಅದನ್ನು ಸತಿಯಾಗಿ ಸರಿಯಾಗಿ ತಡೆ ಹಿಡೀತು. ಮತ್ತು ನಿಮಗೆ ಇನ್ನೂ ಒಂದು ಮಜಾ ಗೊತ್ತಿದೆ, ಎಷ್ಟೋ ಜನ ಯೋಚನೆ ಮಾಡಿದರೋ ಇಲ್ವೋ, ಇದರಿಂದ ಏನಂತ ಹೇಳಿದ್ರೆ ನಮಗೆ ನಮ್ಮ ರಕ್ಷಣಾ ಸ ಏನು ನಮ್ಮ ರಕ್ಷಣಾ ವ್ಯವಸ್ಥೆಯ ಯಾವ್ಯಾವ ರೀತಿ ಅಸ್ತ್ರಗಳಿತ್ತಲ್ಲ, ಆ ಅಸ್ತ್ರಗಳನ್ನೆಲ್ಲ ಪರೀಕ್ಷೆ ಮಾಡಿದಾಗಾಯಿತು. ಯಾವಾಗಲೂ ನಿಮಗೆ ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಕೆಲಸ ಮಾಡಿದ್ರೆ ಎಲ್ಲ ಕೆಲಸ ಮಾಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಒಂದು ಟೆಸ್ಟ್ ಬೆಡ್ ಅಂತ ಇರುತ್ತೆ, ಒಂದು ಆ್ಯಕ್ಚುಲ್ ರಿಯಲ್ ಅಂತ ಇರುತ್ತೆ, ಅಥವಾ ಲೈವ್ ಎನ್ವಿರಾನ್ಮೆಂಟ್ ಒಂದು ಟೆಸ್ಟ್ ಬೆಡ್ ಎನ್ವಿರಾನ್ಮೆಂಟ್ ಇರುತ್ತೆ. ಟೆಸ್ಟ್ ಬೆಡ್ ಬೆಡ್ ಎನ್ವಿರಾನ್ಮೆಂಟ್ ಮೇಲೆ ಎಷ್ಟೇ ಟೆಸ್ಟ್ ಮಾಡಿದ್ರೂ ಲೈವ್ ಅಲ್ಲಿ ಹೋಗಿ ಟೆಸ್ಟ್ ಮಾಡುವಷ್ಟು ಆಗೋದಿಲ್ಲ. ಯಾಕೆಂದರೆ ಎಷ್ಟೊಂದು ಸಿನಾರಿಯೋಗಳು ಟೆಸ್ಟ್ ಬೆಡ್ಡಲ್ಲಿ ಅದು ಗೊತ್ತೇ ಆಗೋದಿಲ್ಲ, ಲೈವ್ ಹೋದಾಗಲೇ ಗೊತ್ತಾಗುತ್ತೆ. ಹಾಗೆಯೇ ಇವೆಲ್ಲ ನಮ್ಮ ಹತ್ರ ಎಲ್ಲ ಇದ್ದ ಪರಿಕರಗಳನ್ನು, ಏನೇನು ಯುದ್ಧ ಪರಿಕರಗಳಿತ್ತಲ್ಲ ಅದನ್ನೆಲ್ಲ ಪರೀಕ್ಷೆ ಮಾಡೋದಕ್ಕೆ ಯಾವುದೇ ಅಣಕು ಯುದ್ಧ ಇರಲಿಲ್ಲ. ಆ ನಮ್ಮ ಎಲ್ಲನೂ ಅಲ್ಲಿ ಯುದ್ಧ ಪರೀಕ್ಷೆ ಆಯಿತು. ನೋಡಿ, ಇನ್ನೂ ಮಜಾ ನೋಡಿ, ಇಲ್ಲಿ ಎರಡು ಏನಂದರೆ ಅಮೇರಿಕ ತಾನು ರಕ್ಷಣೆಗೆ ತನ್ನನ್ನು ರಕ್ಷಣಾ ಶಸ್ತ್ರಾಸ್ತ್ರಗಳು ತುಂಬ ಚೆನ್ನಾಗಿದೆ ಅಂತ ಅದು ಹೇಳ್ಕೊಳ್ತಾ ಇತ್ತು, ಚೈನಾ ತನ್ನ ರಕ್ಷಣೆಗಳೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ಕೊಳ್ತಾ ಇತ್ತು, ಮತ್ತು ಭಾರತನೂ ತಾನು ಎಲ್ಲದರಲ್ಲೂ ತನ್ನ ಪ್ರತಿಷ್ಠೆ ತೋರಿಸ್ಕೊಳ್ಬೇಕಾಯಿತ್ತು. ಇದು ನೋಡಿ ಇವಾಗ ಏನಾಯಿತು ಅಂತ ಹೇಳಿದ್ರೆ, ಅಮೇರಿಕ ಪಾಕಿಸ್ತಾನ ಕೊಟ್ಟಿದ್ದು, ಪಾಕಿಸ್ತಾನ ಉಪಯೋಗಿಸಿದ್ದು ಅಂದರೆ ಒಂದು ಚೈನಾ ನಿರ್ಮಿತ ಅಸ್ತ್ರಗಳನ್ನು ಉಪಯೋಗಿಸ್ತು, ಮತ್ತು ಅಮೇರಿಕ ಕೊಟ್ಟಿದ್ದಂಥ ಎಫ್ ಸಿಕ್ಸ್ಟೀನು ಮತ್ತು ಮಿಗ್ಯುಲ ಉಪಯೋಗಿಸ್ಕೊಳ್ತು. ಆದರೆ ಎಫ್ ಸಿಕ್ಸ್ಟೀನು ಏನೂ ಕೆಲಸಕ್ಕೆ ಬರಲಿಲ್ಲ ಅನ್ನೋದಾಯಿತು. ಸೊ ಅಮೇರಿಕಾಗೂ ಒಂದು ಅಳಕಿತ್ತು. ಸೊ ಅಮೇರಿಕ ಯಾಕಪ್ಪ ಇದರಲ್ಲಿ ಮುನ್ ಮೊದಲು ಇದರಲ್ಲಿ ಭಾರತಕ್ಕೆ ಸಪೋರ್ಟ್ ಮಾಡಿ ನಾವು ಭಾರತದ ಪರವಾಗಿದ್ದೀವಿ, ಪಾಕಿಸ್ತಾನ ವಿರುದ್ಧ ಅಂತ ಹೇಳಿದ್ರು. ಯಾವಾಗ ಈ ಅಮೇರಿಕಾದ ರಕ್ಷಣಾ ಏನು ಅವರ ಏನು ಇದು ವಿಮಾನಗಳೆಲ್ಲ ನೆಲ ಕಚ್ತಾ ಹೋಯಿತು, ಅವಾಗ ಹೇಳ್ತು ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತು. ಯಾಕೆಂದರೆ ಅವರಿಗೆ ಉಪಯೋಗ್ಸೋಕ್ಕೆ ಬರೋದಿಲ್ಲ ಅಂತ ಹೇಳ್ತು. ಕೊನೆಗೆ ಅಂತ ಹೇಳಿದ್ರೆ ಎಲ್ಲಿ ಉಪಯೋಗಿಸ ಚೈನಾದಿಂದ ಇನ್ನೂ ಇದನ್ನು ಭಾ ಏನೋ ಪಾಕಿಸ್ತಾನ ಇನ್ನೂ ಉಪಯೋಗಿಸ ಜ ಏನೋ ಯುದ್ಧ ಜೋ ಜಾಸ್ತಿ ಶುರು ಮಾಡ್ತು ಅಂತ ಹೇಳಿದ್ರೆ ತನ್ನಲ್ಲಿರೋ ಬ ಏನೋ ಬಣ್ಣಗಳೆಲ್ಲ ತನ್ನ ಅಸ್ತ್ರಾಸ್ತ್ರಗಳೆಲ್ಲ ಬಣ್ಣಗಳು ಬ ಬಯಲಾಗುತ್ತೆ. ನನಗೆ ಅಮೇರಿಕಾಗೂ ಒಂದು ಈ ಯುದ್ಧನ ನಿಲ್ಲಿಸಬೇಕು ಅನ್ನೋದು ಒಂದು ಕಾರಣ ಇತ್ತು. ಮತ್ತು ಇನ್ನೊಂದು ಅಂತ ಹೇಳಿದ್ರೆ, ಈಗ ಜಗತ್ತಿನಲ್ಲಿ ಚೈನಾ ಅನ್ನೋ ಅಸ್ತ್ರಗಳಿದೆಯಲ್ಲ ಅದನ್ನು ಯಾರೂ ಬೆಲೆ ಕೊಡೋಕ್ಕಿಲ್ಲ. ಯಾಕೆಂದರೆ ಈ ಯುದ್ಧದಲ್ಲಿ ಚೆನ್ನಾಗಿ ಗೊತ್ತಾಯಿತು ಅಂತ ಹೇಳಿದ್ರೆ, ನಮ್ಮ ಏನು ರಫೇಲ್ ಅವರು ಹೋಗಿ ಅಥವಾ ನಮ್ಮ ಕ್ಷಿಪಣಿಗಳು ಅಂತ ಹೇಳಿದ್ರೆ ಅಲ್ಲಿಗೆ ಲೈನ್ ಆಫ್ ಕಂಟ್ರೋಲ್ನ ದಾಟದಲ್ಲೇ ಇಲ್ಲೇ ನಿಂತ್ಕೊಂಡು ಕರಾರುವಾಕಾಗಿ ಮತ್ತು ಅಲ್ಲಿಯ ಚೈನಾ ನಿರ್ಮಾಣದ ರಡಾರ್ಗಳೇನಿತ್ತು ಆ ರಡಾರ್ಗಳಿಗೂ ತಿಳಿದೇ ಇದ್ದಂಗೆ ಹೋಗಿ ಕರಾರುವಾಕಿ ದಾಳಿ ಮಾಡ್ತು ಅಂತಲ್ಲದೆ ಮತ್ತು ನಮ್ಮ ಅಸ್ತ್ರಗಳು ಹೋಗಿ ಅಲ್ಲಿ ಏರ್ ಬೇಸ್ಗಳನ್ನೆಲ್ಲ ಧ್ವಂಸ ಮಾಡ್ತು ಅಂತ ಹೇಳಿದ್ರೆ ಅಲ್ಲಿಗೆ ಚೈನಾದವರು ಏನು ಕೊಟ್ಟಿದ್ರಲ್ಲ ಆ ರಕ್ಷಣಾ ವ್ಯವಸ್ಥೆಗಳು ಅದು ಏನೂ ಕೆಲಸಕ್ಕೆ ಬರಲಿಲ್ಲ, ಅಂದರೆ ಅದು ಯಾವುದು ಉಪಯೋಗಕ್ಕೆ ಬರಲ್ಲ ಅಂತಾಯಿತು. ಹಾಗಾಗಿ ಪ್ರಪಂಚದಲ್ಲಿ ಇನ್ನು ಹೋಗಿ ಚೈನಾ ತನ್ನ ಶಸ್ತ್ರಾಸ್ತ್ರಗಳನ್ನು ಎಲ್ಲಿಗೂ ಯಾರಿಗೂ ಸೇಲ್ ಮಾಡೋಕ್ಕಾಗೋದಿಲ್ಲ. ಅದೇ ರೀತಿ ಅಮೇರಿಕಾನ ತನ್ನ ಶಸ್ತ್ರಾಸ್ತ್ರಗಳನ್ನು ಸೇಲ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಇವೆರಡಕ್ಕೂ ಒಂದು ರೀತಿಯ ಯುದ್ಧ ನಿಲ್ಲಿಸಲೇಬೇಕಾಗಿತ್ತು. ಸೊ ಮತ್ತು ಇನ್ನೂ ಎಷ್ಟೊಂದು ಜನಕ್ಕೆ ಗೊತ್ತಿದೆಯೋ ಇಲ್ವೋ, ಮೊನ್ನೆ ಅಂದರೆ ನಿನ್ನೆ ಸರಿಯಾಗಿ ಶನಿವಾರದವರೆಗೂ ಎಲ್ಲ ಕಡೆ ಏನೇನು ಮಾಡ್ತಿದ್ರು ಅಂತ ಬ್ರೀಫಿಂಗ್ ಕೊಡ್ತಾ ಬಂದಿದ್ದರು. ಇಬ್ಬರು ನಮ್ಮ ಲೇಡಿ ಕಮಾಂಡರ್ಗಳು ಬ್ರೀಫಿಂಗ್ ಕೊಡ್ತಾಯಿದ್ರು, ಜೊತೆಗೆ ಮಿಶ್ರಾ ಅವರು ಬ್ರೀಫಿಂಗ್ ಕೊಡ್ತಾಯಿದ್ರು. ಆದರೆ ನಿನ್ನೆ ಬ್ರೀಫಿಂಗ್ ಕೊಟ್ಟಿಲ್ಲ. ನಿನ್ನೆ ಬಹಳಷ್ಟು ಜನಕ್ಕೆ ಗೊತ್ತಿದೆಯೋ ಇಲ್ವೋ, ಇಡೀ ಕಳೆದ ಮೂರು ದಿವಸಗಳಲ್ಲಿ ಯಾವಾಗಲೂ ನಾವು ಅದನ್ನು ಬಂದಿದ್ದನ್ನು ತಡೀತಾ ಇದ್ವಿ ಹೊರತು ಎಲ್ಲೆಲ್ಲ ಅಲ್ಲಿ ಸಣ್ಣ ಪುಟ್ಟಗಳು ದಾಳಿ ಮಾಡ್ತಾಯಿದ್ದರೆ, ನಿನ್ನೆ ಮಾತ್ರ ಭಾರತ ತನ್ನಲ್ಲಿರೋಂಥ ಬ್ರಹ್ಮಾಸ್ತ್ರ ಅಂದರೆ ಬ್ರಹ್ಮೋಸ್ ಅಂತ ಇದೆಯಲ್ಲ, ಆ ಬ್ರಹ್ಮೋಸ್ನ ಉಪಯೋಗಿಸಿ ಮತ್ತೆಂದೂ ಸಹ ಅಂದರೆ ಸುಮಾರು I M F ಸಾಲ ಬೇರೆ ಬಂದಿತ್ತು ಅವರಿಗೆ, ಸುಮಾರು ಎಂಟು ಸಾವಿರದ ಐನೂರು ಕೋಟಿ ರೂಪಾಯಿಗಳಷ್ಟು ಸಾಲ ಬಂದಿತ್ತು. ಆ ಎಂಟು ಸಾವಿರದ ಐನೂರು ಕೋಟಿ ರೂಪಾಯಿಗಳನ್ನು ಬೇರೆ ಎಲ್ಲೂ ಉಪಯೋಗಿಸ್ಕೊಳ್ಳೋದಕ್ಕಾಗ್ದಲೇ ತನ್ನ ರಕ್ಷಣೆಗೋಸ್ಕರ ಏನೇನು ಭಾರತ ಹಾಳು ಮಾಡಿದ್ರಲ್ಲ ಅಷ್ಟನ್ನಕ್ಕೆ ಮಾಡೋಕ್ಕೋ ಅಂತ ಅದಕ್ಕಿಂತ ಜಾಸ್ತಿ ಪಟ್ಟು ಹಾಳು ಮಾಡ್ತು. ಅಂದರೆ ಕಳೆದ ಮೂರು ದಿನಗಳಲ್ಲಿ ಏನು ಮಾಡಿತ್ತೋ ಅದಕ್ಕಿಂತ ಮೂರರಷ್ಟು ಜಾಸ್ತಿ ದಾಳಿ ಮಾಡಿ ಅವರ ಅವರಲ್ಲಿ ಒಟ್ಟು ಒಂದು ಅರವತ್ತೇನೋ ಏರ್ ಬೇಸ್ಗಳಿದೆ, ಆ ಅರವತ್ತು ಏರ್ ಬೇಸಲ್ಲಿ ಸುಮಾರು ಏರ್ ಬೇಸ್ಗಳನ್ನ ಹಾಳು ಮಾಡಿಬಿಟ್ಟಿದೆ. ಸೊ ಹಾಗಾಗಿ ಮತ್ತೆಂದೂ ಸಹ ಅವರು ಇನ್ನೂ ಸುಮಾರು ವರ್ಷಗಳ, ಮತ್ತೆಂದು ಅಂತ ಹೇಳೋಕ್ಕಾಗಲ್ಲ, ಇನ್ನು ಸುಮಾರು ವರ್ಷಗಳ ಕಾಲ ಅದನ್ನು ಸರಿ ಮಾಡ್ಕೊಳ್ದಲೆ ಯಾವುದೇ ದಾಳಿ ಮಾಡೋಕ್ಕಾಗ್ತಿರಲಿಲ್ಲ.
ಪಾಕಿಸ್ತಾನದವ್ರಿಗೆ ಏನಂತಿತ್ತು ಅಂತ ಹೇಳಿದ್ರೆ, ತಮ್ಮಲ್ಲಿ ಅಮೇರಿಕ ಕೊಟ್ಟಿರುವಂಥ ಶಸ್ತ್ರಾಸ್ತ್ರಗಳಿದೆ, ತಮ್ಮಲ್ಲಿ ಚೀನಾ ಕೊಟ್ಟಿರುವಂಥ ರಕ್ಷಣಾ ಕವಚಗಳಿದೆ, ಸೊ ಹಾಗಾಗಿ ತಾವು ಗೆದ್ದು ಬಿಡ್ಬೋದು ಅಂತಿತ್ತು. ಆದರೆ ಮೊದಲಿನ ಮೂರು ದಿವಸದಲ್ಲಿ ಅವ್ರಿಗೆ ಗೊತ್ತಾಯಿತು ತಮ್ಮ ಹತ್ರ ಇರೋದು ಏನೂ ಇಲ್ಲ. ಯಾವಾಗ ಶನಿವಾರ ನಡೆದಂಥ ದಾಳಿಯಲ್ಲಿ ಪಾಕಿಸ್ತಾನದ ಅರ್ಧಕ್ಕರ್ಧ ಏರ್ ಬೇಸ್ಗಳು ಹೋಯಿತೋ ಅವಾಗ ಏನು ಮಾಡ್ತು ಅಂದರೆ ಹೋಗಿ ಅಮೇರಿಕಾಗೆ ಕಾಲು ಕಟ್ಕೊಳ್ತು, ದಯವಿಟ್ಟು ನೀವು ಯುದ್ಧ ನಿಲ್ಲಿಸಿ ಅಂತ. ಇದು ಮೊದಲನೇ ಸತಿ ಅಲ್ಲ. ನೀವು ಅರವತ್ತೈದರಲ್ಲೂ ಹೀಗೆ, ಮೊದಲು ನಲವತ್ತೇಳನೇ ಇಸ್ವಿಲೂ ಹೀಗೆ ಮಾಡ್ತು, ತಿರ್ಗಾ ಅರವತ್ತೈದನೇ ಇಸ್ವಿಲೂ ಹೀಗೆ ಮಾಡ್ತು, ಎಪ್ಪತ್ತೊಂದರಲ್ಲೂ ಹೀಗೆ ಮಾಡ್ತು, ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಲ್ಲೂ ಸಹ ಏನು ಕಾರ್ಗಿಲ್ ಯುದ್ಧ ನಡೀತು. ಈಗಲೇ ಪ್ರತಿ ಸತಿನೂ ಅವರೇನೆ ಮಗು ಓಕೆ ಕುಂಡಿ ಜಿಗುಟೋದು ಅವರೇ, ತೊಟ್ಲು ತೂಗೋದು ಅವರೇ ಅನ್ನೋಗೆ ಪ್ರತಿ ಸತಿನೂ ಅವರೇ ಬರ್ತಾರೆ, ಭಾರತದ ಮೇಲೆ ದಾಳಿ ಮಾಡ್ತಾರೆ, ಸರಿಯಾಗಿ ಒದೆ ತಿಂತಾರೆ, ಭಾರತ ಗೆಲ್ತಿರುತ್ತೆ, ಅದಾದಮೇಲೆ ಕೊನೆಗೆ ಕಾಲು ಕಟ್ಕೊಂಡು ತನ್ನ ಕದನ ವಿರಾಮ ಮಾಡುತ್ತೆ. ಈ ಸತಿನೂ ಹಾಗೆ ಮಾಡ್ತು. ಆದರೆ ಪ್ರತಿ ಸತಿನೂ ಬೇರೆ ಬೇರೆ ಜಾಸ್ತಿ ದಿವಸ ತೊಗೊಳ್ತಿದ್ದು. ಅದೇ ಕೇವಲ ಈ ಸತಿ ಮೂರೇ ದಿನಗಳಲ್ಲಿ ಭಾರತ ತನ್ನ ಶಕ್ತಿ ಏನಿತ್ತು, ತನ್ನ ರಕ್ಷಣೆ ಹೇಗಿದೆ, ಮತ್ತು ತನ್ನ ಯುದ್ಧ ಶಸ್ತ್ರಾಸ್ತ್ರಗಳು ಯಾವ ರೀತಿ ಇದನ್ನು ತೋರಿಸ್ತು. ಸೊ ಹಾಗಾಗಿ ಇನ್ನೂ ಜಾಸ್ತಿ ದಿವಸ ಆದರೆ ತಾನು ನಡೆಯೋಕ್ಕಾಗೋದಿಲ್ಲ, ತಾನು ಸೋತೆ ಹೋಗ್ತೀನಿ, ಸಂಪೂರ್ಣವಾಗಿ ಸೋತು ಹೋಗ್ತೀನಿ, ನೆಲ ಕಚ್ಚಿ ಹೋಗ್ತೀನಿ. ಮತ್ತು ಆಗಾಗಲೇ ಆ ಕಡೆ ನಿಮಗೆ ಗೊತ್ತಿರೋ ಹಾಗೆ ಬಲೂಚಿಸ್ತಾನವ್ರು ಆಗಲೇ ಅವರು ಹೇಳ್ಕೊಂಡ್ಬಿಟ್ಟಿದ್ದಾರೆ, ಆ ಬಲೂಚು ನಾವಾಗಲೇ ನಾವು ಸ್ವತಂತ್ರ ರಾಷ್ಟ್ರವಾಗಿ ಹೋಗಿದ್ದೀವಿ ಅಂತ. ಇನ್ನು ಎಲ್ಲಿ ಇವ ಪಿ ಓ ಕೆ ಹೋಗ್ಬಿಡುತ್ತೋ, ಎಲ್ಲ ಹೋಗ್ಬಿಡುತ್ತೋ ಅನ್ನೋದಕ್ಕೋಸ್ಕರ ಏನು ಮಾಡಿದ್ರು, ಸಂಧಾನಕ್ಕೆ ಮಾಡಿದ್ರು. ಸಂಧಾನಕ್ಕೆ ಹೋಗಿ ಅಮೇರಿಕಾಗೆ ಹೋಗಿ ಕೇಳ್ಕೊಂಡ್ರು. ಅಮೇರಿಕಾಗೂ ಅದೇ ಬೇಕಾಗಿತ್ತು. ಯಾಕೆಂತ ಹೇಳಿದ್ರೆ ಈಗಾಗಲೇ ಅವರು ಮಾನ ಕಳೆದುಬಿಟ್ಟಿದ್ರು ಪಾಕಿಸ್ತಾನದವರು, ತಮ್ಮ ಶಸ್ತ್ರಾಸ್ತ್ರಗಳನ್ನು ಉಪಯೋಗ ಸರಿಯಾಗಿ ಉಪಯೋಗಿಸ್ಕೊಳ್ಳೋ, ಅಮೇರಿಕಾದ ಶಸ್ತ್ರಾಸ್ತ್ರಗಳನ್ನ ಸರಿಯಾಗಿ ಉಪಯೋಗಿಸ್ಕೊಳ್ತಾರೆ, ಅವ್ರಿಗೆ ಇನ್ನೂ ಹಾಳಾಗೋದಕ್ಕೆ ಬೇಡ ಅಂತ ಅವರು, ನಾನು ಹೇಳೋಕ್ಕಾಗಲ್ಲ, ನಾನು ತಟಸ್ಥವಾಗಿರ್ತೀನಿ, ನಾನು ಆದರೂ ಹೇಳ್ತೀನಿ, ನೀವು ಹೋಗಿ ಅಲ್ಲಿ ಮಾತಾಡಿ ಅಂತ ಹೇಳ್ತು. ಆಗ ಪಾಕಿಸ್ತಾನದ ಡಿ ಜಿ ಎಮ್ ಒ ಏನಿದ್ದಾರೆ ಅವರು ನಮ್ಮ ಇಂಡಿಯಾದ ಡಿ ಜಿ ಎಮ್ ಒ ಅವರಿಗೆ ಕರೆ ಮಾಡ್ತಾರೆ. ಕರೆ ಮಾಡಿ ದಯವಿಟ್ಟು ಯುದ್ಧ ನಿಲ್ಲಿಸ್ಬಿಡಿ ಅಂತ ಹೇಳ್ತಾರೆ. ಆದರೆ ಬಹಳಷ್ಟು ಜನಕ್ಕೆ ಗೊತ್ತಿದೆಯೋ ಇಲ್ವೋ, ಅವ್ರು ಹೇಳಿದ ತಕ್ಷಣ ಭಾರತ ಒಪ್ಕೊಂಡಿಲ್ಲ. ಭಾರತದವರು ಇಲ್ಲ, ನಾವು ಆ ಥರ ಆಗಲ್ಲ, ಯಾಕೆಂದರೆ ನಾವು ಚೆನ್ನಾಗಿ ಮಾಡ್ತಿದ್ದೀವಿ, ನಮ್ಮ ಹತ್ರ ಇದೆ, ನಾವೆಲ್ಲ ಹೊಡಿತೀವಿ ಅಂತ ಹೇಳಿದ್ರೆ ಕೊನೆಗೆ ತುಂಬ ಕಾಲು ಕಟ್ಕೊಳ್ತಾರೆ. ಅಷ್ಟರಲ್ಲಿ ಅಮೇರಿಕಾದಿಂದನೂ ಬರುತ್ತೆ. ಸೊ ಅಮೇರಿಕಾದಿಂದನೂ ಬಂದಾಗ ಇಲ್ಲಿ ನೋಡಿ ಒಂದು ಕುತೂಹಲ ಇದೆ. ಈ ಆಯಾಮನ ಸುಮಾರು ಜನ ಯೋಚನೆ ಮಾಡಿದರೋ ಇಲ್ವೋ, ಯಾಕೆಪ್ಪ ಅಂತ ಹೇಳಿದ್ರೆ ಈಗಾಗಲೇ ಒಂದು ಹೇಳಿದೆ, ಭಾರತಕ್ಕೋಸ್ಕರನು ವ್ಯಾಪಾರ ಬರೀ ಯುದ್ಧ ಇದೆಯಲ್ಲ, ಈ ಯುದ್ಧ ಮಾತ್ರ ಮಾಡಿದ್ರೆ, ಏಕೆಂದರೆ ಇನ್ನೂ ಯುದ್ಧ ಜಾಸ್ತಿ ಮಾಡ್ತಾ ಇದ್ದಂಗೆ ತನ್ನ ನಮಗೂ ಅಷ್ಟೇ ಆರ್ಥಿಕವಾಗಿ ಹೆಚ್ಚು ಖರ್ಚಾಗತ್ತೆ. ಆ ಆರ್ಥಿಕವಾಗಿ ಹೆಚ್ಚು ಖರ್ಚಾದಾಗ ಅದು ಅನ್ಯ I mean ಅದು ಪ್ರಜೆಗಳ ಮೇಲೆ, ಅದು ಅನ್ಯಥಾ ಅದು ಪ್ರಜೆಗಳ ಮೇಲೆ ಅದನ್ನು ತೆರಿಗೆ ಹಾಕಬೇಕಾಗತ್ತೆ, ಪ್ರಜೆಗಳಿಗೆ ಭಾರ ಆಗುತ್ತೆ. ಸೊ ಹಾಗಾಗಿ ಪಾಕಿಸ್ತಾನಕ್ಕೆ ಏನೇನು ಮಾಡಬೇಕು, ದಾಳಿ ಮಾಡಬೇಕು, ಎಷ್ಟು ರೀತಿಯಾದ ಹಾಳು ಮಾಡಬೇಕು, ಹಾಳು ಮಾಡಾಗಿದೆ. ಯುದ್ಧ ಅಲ್ಲ, ಬರೀ ಕಾರ್ಯಾಚರಣೆಯಲ್ಲಿ ಹಾಳು ಮಾಡಾಗಿದೆ. ಇನ್ನೊಂದು ಎರಡು ಮೂರು ದಿವಸ ಮುಂದುವರೆಸಿದ್ರೆ ಪೂರ್ತಿ ಪಾಕಿಸ್ತಾನ ಸಂಪೂರ್ಣವಾಗಿ ತೆಗೆದಿರ್ಬೋದಾಗಿತ್ತು. ಆದರೆ ಅಷ್ಟರೊಳಗೆ ಏನಂತ ಅಷ್ಟು ಮಾಡೋಷ್ಟೊತ್ತಿಗೆ ತನ್ನಲ್ಲಿರೋ ಖರ್ಚುಗಳಲ್ಲಾಗುತ್ತೆ, ಅದ್ರ ಬದಲು ಸುಲಭವಾಗಿ ಆಗ್ತಿಲ್ಲ ಅಂತ ಒಪ್ಕೊಳ್ತು. ಭಾರತಕ್ಕೆ ಏನಪ್ಪ ಅಂತ ಹೇಳಿದ್ರೆ, ನಾವು ಯಾವಾಗೂ ಯಾರ ಮೇಲೆ ಯುದ್ಧಕ್ಕೆ ಹೋಗಲ್ಲ, ಆದರೆ ನಮ್ಮ ಮೇಲೆ ಯುದ್ಧಕ್ಕೆ ಯಾರಾದ್ರು ಬಂದಾಗ ಸುಮ್ಮನೆ ಇರಲ್ಲ ಅಂತ ನಾವು ಹೇಳಿದ್ದನ್ನು ತೋರಿಸ್ಬೇಕಾಗಿತ್ತು, ಅದನ್ನು ತೋರಿಸಿದ್ವಿ. ಮತ್ತು ಇನ್ನೂ ಒಂದು ಹೇಳಿದ್ರೆ, ಆಗಲೇ ಹೇಳಿದೆ, ಅಮೇರಿಕಾದಲ್ಲಿದ್ದಂಥ ಅಥವಾ ಯುರೋಪ್ ಇತರ ಯುರೋಪ್ ದೇಶಗಳಿದ್ದಂಥ ಯಾವುದೇ ಯಾವುದು ವ್ಯಾಪಾರಗಳಿದೆಯಲ್ಲ, ಆ ವ್ಯಾಪಾರಗಳು ಭಾರತಕ್ಕೆ ಬರಬೇಕಾಗಿತ್ತು ಒಂದು. ಎರಡನೇದು ಅಂತ ಹೇಳಿದ್ರೆ, ಭಾರತಕ್ಕೂ ಸಹ ತನ್ನಲ್ಲಿರುವಂಥ ಶಸ್ತ್ರಾಸ್ತ್ರಗಳು, ತನ್ನಲ್ಲಿರುವಂಥ ಯುದ್ಧ ಏನು ಏನಿದೆಯಲ್ಲ, ಕ್ಷಿಪಣಿಗಳಿದೆಯಲ್ಲ, ಅಂದರೆ ನಾವು ಇದು ನೋಡಿ ನಿಮ್ಮ ಡಿ ಆರ್ ಡಿ ಒ ಮಾಡಿರುವಂಥ ಬ್ರಹ್ಮೋಸ್ ಆಗಲಿ, ಅಥವಾ ನಮ್ಮ ಇದು ಏನು ಆಕಾಶ್ ಆಗಲಿ, ಅಥವಾ ನಮ್ಮ ಬೆಂಗಳೂರು ಬೇಸ್ಡ್ ಅಂತ ಕಂಪ್ನಿಗಳು ಮಾಡಿರೋದಂಥ ಡ್ರೋನ್ಗಳಾಗಲಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿದೆ. ಎಲ್ಲದೂ ಸಹ ನೂರಕ್ಕೆ ನೂರರಷ್ಟು ಆಗಿರೋದ್ರಿಂದ ಸಹಜವಾಗಿ ಭಾರತಕ್ಕೆ ಈ ಯುದ್ಧದಿಂದ ಒಳ್ಳೆಯ ಲಾಭನೇ ಆಗಿದೆ. ಒಂದು ಪಾಕಿಸ್ತಾನ ಮತ್ತೆಂದು ತಿರುಗಿ ನೋಡದೆ ಹಾಗೆ ಹೊಡೆದಿದೆ. ಆ ಎರಡನೇದೇನಪ್ಪ ಅಂತ ಹೇಳಿದ್ರೆ, ಅವರಿಗೆ ಭಾರತಕ್ಕೆ ಯಾರಿಗೂ ನೀವು ಇದು ರಾಜತಾಂತ್ರಿಕವಾಗಿ ಮುಂದೆ ಏನಾದರೂ ಪಾಕಿಸ್ತಾನ ಬಂದರೆ ಅದರ ಒಂದು ಇನ್ನೊಂದು ಭಾರತಕ್ಕೆ ಅಡ್ವಾಂಟೇಜ್ ಅಂತ ಹೇಳಿದ್ರೆ ತನ್ನ ಶಸ್ತ್ರಾಸ್ತ್ರಗಳನ್ನು ಬೇರೆಯವರಿಗೆ ಯಾರು ಬೇಕಿದ್ರೆ ಇವಾಗ ಪ್ರೂವನ್ ಆಗಿದೆ. ಸೊ ಹಾಗಾಗಿ ಭಾರತ ಇದುವರೆಗೂ ಯಾವಾಗಲೂ ಶಸ್ತ್ರಾಸ್ತ್ರ ಆಮದು ಮಾಡಿಕೊಳ್ಳುವಂಥ ರಾಷ್ಟ್ರ ಆಗಿತ್ತು. ಇವಾಗ ಏನಾಗುತ್ತೆ ಅಂದರೆ ಈ ಯುದ್ಧ ಆದಮೇಲೆ ಭಾರತ ಶಸ್ತ್ರಾಸ್ತ್ರವನ್ನು ರಫ್ತು ಮಾಡುವಂಥ ರಾಷ್ಟ್ರ ಆಗತ್ತೆ. ಸೊ ಹಾಗಾಗಿ ಭಾರತನ ಯೋಚನೆ ಅಂತ ಮಾಡ್ತೇನೆ ಅಂತ ಹೇಳಿದ್ದು. ಕೊನೆಗೆ ಯೋಚನೆ ಮಾಡಿದ್ಮೇಲೆ ಒಂದು ಷರತ್ತು ಅಂತ ಹೇಳ್ತು. ಏನಂತ ಹೇಳಿದ್ರೆ, ಆಯಿತು ಇವಾಗ ನಿಲ್ಲಿಸ್ತೀವಿ, ಅಂದರೆ ಯುದ್ಧ ಮಾಡೋದು ನಿಮ್ಮ ಕಾರ್ಯಾಚರಣೆ ನಿಲ್ಲಿಸ್ತೀವಿ, ಆದರೆ ಮಾತುಕತೆ ನಡಬೇಕಿದ್ರೆ ತಟಸ್ಥ ರಾಷ್ಟ್ರದಲ್ಲಿ ನಾವು ಒಂದು ಎರಡು ದಿವಸಕ್ಕೆ ಅಂದರೆ ಹನ್ನೆರಡನೇ ತಾರೀಕು ಅರ್ಥಾತ್ ನಾಳೆ ಹನ್ನೆರಡು ಗಂಟೆಗೆ ಸೇರೋಣ ಅಂತ ಹೇಳ್ತು. ಅಲ್ಲಿವರೆಗೂ ನಾವಾಗ ನಾವು ದಾಳಿ ಮಾಡಲ್ಲ ಅಂತ ಹೇಳ್ಕೊಳ್ತು. ಮತ್ತಾದರೆ ಇನ್ನೂ ಒಂದು ಹೇಳ್ತು ಅಂತ ಹೇಳಿದ್ರೆ ಆ್ಯಕ್ಟ್ ಆಫ್ ವಾರ್ ಅಂತ ಹೇಳಿದೆ ಅಂದರೆ ನೀವು ಸಣ್ಣಕ್ಕೆ ಯಾವುದೇ ಆದ ನಮ್ಮ ಮೇಲೆ ಒಂದು ದಾಳಿ ಮಾಡಿದ್ರೆ ಅಥವಾ ಯಾವುದೇ ಒಂದು ಭಯೋತ್ಪಾದಕ ಚಟುವಟಿಕೆ ಮಾಡಿದ್ರು ಅದನ್ನು ನಾವು ಯುದ್ಧ ಅಂತ ಪರಿಗಣನೆ ಮಾಡ್ತೀವಿ, ನಾವು ತಿರ್ಗಾ ಮತ್ತೆ ಹೊಡಿತೀವಿ, ಅದು ತಿರುಗಿಸಿ ನೋಡ್ಕೊಂಡು ಹೊಡಿತೀವಿ, ಅವಾಗ ನಮ್ಮನ್ನು ಯಾರೂ ಕೇಳೋ ಹಾಗಿಲ್ಲ ಅಂತ ಇದನ್ನು ಪ್ರಪಂಚಕ್ಕೆ ಎತ್ತಿ ಎತ್ತಿ ಸಾರಿ ಹೇಳ್ತು. ಈಗ ನೋಡಿ, ಇಲ್ಲೇ ಮೋದಿಯವರ ಮತ್ತು ಅಮಿತ್ ಶಾ ಅವರ ಚತುರತೆ ಬರುತ್ತೆ. ಎಲ್ಲರೂ ಹೇಳ್ತಾರೆ ಮೋದಿಯವರು ನಿಲ್ಲಿಸ್ಬಿಟ್ರು, ಅವ್ರಿಗೇನೋ ಇದು ಬೇಕಾಗಿತ್ತು, ಏನೋ ಶಾಂತಿ ನೋಬೆಲ್ ಶಾಂತಿ ಪ್ರಶಸ್ತಿ ಬರಬೇಕಾಗಿತ್ತು, ಮೋದಿಯವರು ಸರಿ ಇಲ್ಲ, ಮೋದಿಯವರು ಪರಮ ಇಂಥ ಏನೋ ಇಂಥ ಏನೋ ಕಟ್ಟರ ಅಭಿಮಾನಿಗಳೇ, ಇಂಥ ದುರ್ಬಲ ಪ್ರಧಾನಮಂತ್ರಿಗಳು ನೋಡಿಲ್ಲ ಅಂತ ಹೇಳ್ತು. ಇದನ್ನು ಪ ಕಾಂಗ್ರೆಸ್ನವರು ಅದನ್ನೇ ಹೇಳ್ತಾರೆ, ಅಯ್ಯೋ ನಮ್ಮನ್ನಾಗಲೇ ಮನಮೋಹನ್ ಸಿಂಗ್ ಅವ್ರಿಗೆ ಹೇಳ್ತಾ ಇದ್ರು, ಮನಮೋಹನ್ ಸಿಂಗಿನ ಇವರು ವೀಕು, ಮತ್ತು ನಮ್ಮ ಕೈಯಲ್ಲಿ ಕೊಟ್ಟಿದ್ದನ್ನು ಕಿತ್ಕೊಂಡ್ಬಿಟ್ರು ಅಂತ ಹಾಗೆಲ್ಲ ಹೇಳಿದ್ರು. ಮತ್ತು ಇಂದಿರಾ ಗಾಂಧಿಯವರು ನೋಡಿ ಹೇಗೆ ಯುದ್ಧ ಗೆದ್ದಿದ್ರು ಅಂತ ಹೇಳಿದ್ರು. ಆದರೆ ಒಂದು ಯೋಚನೆ ಮಾಡಿ, ಯಾವಾಗಲೂ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಮೋದಿಯವರು ಯಾವಾಗಲೂ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಲೆಫ್ಟ್ ಇಂಡಿಕೇಟರ್ ಹಾಕಿ ರೈಟಿಗೆ ತಿರ್ಕೊಳ್ತಾರೆ, ಅಂದರೆ ಬೇರೆ ಏನೋ ಮಾಡಿ ಬಲಗಡೆ ಮಾಡ್ತಾರೆ. ಹೋಸೆತ್ತೂ ಹಾಗೆ ಮಾಡಿದ್ರು. ಮೇ ಹತ್ತನೇ ತಾರೀಕು ಅವರು ಯುದ್ಧ ಮಾಡೋದಕ್ಕಿಂತ ಮುಂಚೆ, ದಾಳಿ ಮಾಡೋದಕ್ಕಿಂತ ಮುಂಚೆ ಏನು ಮಾಡಿದ್ರು, ಭಾರತದಲ್ಲಿ ಅಣಕು ಇದನ್ನು ಮಾಕ್ ಡ್ರಿಲ್ ಮಾಡ್ತೀವಿ ಅಂತ ಹೇಳಿದ್ರು. ಇಡೀ ದೇಶ ಮಾಕ್ ಡ್ರಿಲ್ಗೆ ರೆಡಿಯಾಗಿರಬೇಕು ಅಂತ ಹೇಳ್ತಿದ್ರು. ಅಂದರೆ ಎಲ್ಲರ ಮಾಕ್ ಡ್ರಿಲ್ ಇದ್ದರೆ ಅಲ್ಲಿ ಶತ್ರು ರಾಷ್ಟ್ರನ ಗಮನಿಸ್ತಾ ಇರ್ತಲ್ಲ, ಅವ್ರೇನು ಕೊಂಡ್ರು ಇನ್ನೂ ಅವರು ಮಾಕ್ ಡ್ರಿಲ್ಲಲ್ಲೇ ಇದ್ದಾರೆ ಅಂತ ಹೇಳಿದ್ರು. ಎಲ್ಲರ ಮಾಕ್ ಡ್ರಿಲ್ ಕಡೆ ಗಮನ ಹಾಕಿದ್ರೆ ಇದ್ದಕ್ಕಿದ್ದಾಗೆ ದಾಳಿ ಮಾಡಿದ್ರು. ಅದೇ ರೀತಿಯೇ ಇಲ್ಲೂ ಯಾಕಾಗಿರಬಾರ್ದು? ಇದು ಮೋದಿ ಅಮಿತ್ ಶಾ ಅವರ ತಂತ್ರಗಾರಿಕೆ ಯಾಕಾಗಿರಬಾರ್ದು? ಯಾಕಪ್ಪ ಇದು ತಂತ್ರಗಾರಿಕೆ ಆಗಿರಬಾರ್ದು ಅಥವಾ ಆಗಿರುತ್ತೆ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ಈ ಯುದ್ಧ ಅಥವಾ ಈ ಎರಡು ದಿವಸಕ್ಕಿಂತ ಮುಂಚೆನೂ ಅಮಿತ್ ಶಾ ಅವರು ಕ್ಲಿಯರಾಗಿ ಹೇಳಿದ್ದಾರೆ, ಎಲ್ಲ ಅಲ್ಲಿರೋಂಥ ಸುತ್ತಮುತ್ತಲ ಬಾರ್ಡ್ರಲ್ಲಿ ಇದ್ದಾರಲ್ಲ ಅವರಿಗೆಲ್ಲರೂ ಹೇಳಿದ್ದಾರೆ, ದಯವಿಟ್ಟು ನೀವು ಸಾಧ್ಯವಾದರೆ ನೀವೆಲ್ಲನೂ ದೂರ ದೇಶಕ್ಕೆ ಬಂದುಬಿಡಿ ಅಥವಾ ದೂರ ಪ್ರದೇಶಗಳಿಗೆ ಬಂದುಬಿಡಿ, ಅಥವಾ ನಿಮ್ಮಲ್ಲಿ ಆಹಾರಗಳನ್ನು ಸರಿಯಾಗಿ ಜೋಡಿಸ್ಕೊಳ್ಳಿ ಅಂತ. ಮತ್ತು ಯಾರ್ಯಾರು ರಕ್ಷಣೆಯಲ್ಲಿದ್ದರಲ್ಲ, ಸೈನಿಕರುಗಳಿದ್ದರಲ್ಲ, ಅವರಿಗೆಲ್ಲ ರಜೆ ಹೋಗಿದ್ರಲ್ಲ, ಅವರಿಗೆಲ್ಲನೂ ಈ ಕೂಡಲೇ ವಾಪಸ್ ಬನ್ನಿ ಅಂತ ಕರೆದಿದ್ದಾರೆ. ಮತ್ತು ಸುಮಾರು ಮೀಟಿಂಗ್ ಮೇಲೆ ಮೀಟಿಂಗ್ಗಳಿದೆ, ಎಲ್ಲ ಮೂರು ರಾಜ್ಯ ಏನಿದೆ ಭೂಸೇನೆ, ವಾಯುಸೇನೆ ಮತ್ತು ಜಲಸೇನೆ ಎಲ್ಲ ಎಲ್ಲ ಅಧಿಕಾರಿಗಳನ್ನ ಕರೆದು ಕರೆದು ಮಾತನಾಡಿದ್ದಾರೆ. ಸೊ ಹಾಗಾಗಿ ಭಾರತನೂ ಸಹ ಒಂದು ಒಳ್ಳೆಯ ಯಾವುದೋ ಒಂದು ಯೋಚನೆಗಳನ್ನು ಮಾಡಿಕೊಂಡಿದೆ. ಸಿಂಹ ಎರಡು ಹೆಜ್ಜೆ ಹಿಂದೆ ಹಾಕ್ತು ಅಂದರೆ ಅದು ಸೋಲಲ್ಲ, ಅದು ಎರಡು ಹೆಜ್ಜೆ ಹಿಂದೆ ಹಾಕ್ತು ಅಂತ ಹೇಳಿದ್ರೆ ಅದು ಮತ್ತೊಂದು ದಾಳಿ ಮಾಡೋದಕ್ಕೆ ಸಿದ್ಧ ಆಗ್ತಾ ಇದೆ ಅಂತ ಯಾಕೆ ತಿಳ್ಕೊಳ್ಬಾರ್ದು?
ಹಾಗಾಗಿ ತುಂಬ ಆಯಾಮಗಳಿದೆ, ತುಂಬ ಆಯಾಮಗಳಿದೆ. ಇಲ್ಲಿ ಕೇವಲ ಇದಂತ ಹೇಳಿದ್ರೆ ನಾವು ಭಾರತೀಯರು ತಾಳ್ಮೆ ವಹಿಸ್ಕೊಳ್ಬೇಕಾಗತ್ತೆ. ತಾಳ್ಮೆ ಇಲ್ಲಂದರೆ ಏನೂ ಆಗೋದಿಲ್ಲ. ಸುಮಾರು ಈಗಾಗಲೇ ಹೇಳಿದ ರಾಜತಾಂತ್ರಿಕಗಳಿದೆ. ಮತ್ತು ಇನ್ನೂ ಒಂದು ತುಂಬ ಜನ ಕೇಳ್ತಾ ಇದ್ದಾರೆ, ಇದು ಈ ಪ್ರಪಂಚದಲ್ಲಿ ಯಾವುದೇ ಒಂದು ಇಡೀ ವಿಶ್ವದಲ್ಲಿ ಈ ಏನು ಶಾಂತಿ ಒಪ್ಪಂದ ಆಯ್ತಲ್ಲ, ಆ ಶಾಂತಿ ಒಪ್ಪಂದ ಕೇವಲ ಕೇವಲ ಮೂರೇ ಗಂಟೆಗಳಲ್ಲಿ ಈ ಶಾಂತಿ ಒಪ್ಪಂದನ ಇವರು ಸೀಸ್ ಫೈರ್ ಏನು ಮಾಡಿದಾರಲ್ಲ, ಆ ಸೀಸ್ ಫೈರ್ನ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ. ಯಾತಕ್ಕೆ ಚೀನಾ, ಇದು ಯಾತಕ್ಕೆ ಇವರು ಪಾಕಿಸ್ತಾನದವರು ತಿರ್ಗಾ ಅಟ್ಯಾಕ್ ಮಾಡಿದ್ರು ಅಂದರೆ, ಸುಮಾರು ಐದು ಗಂಟೆಯಲ್ಲಿ ಇಲ್ಲಿ ಒಪ್ಕೊಂಡಿದ್ದಾರೆ, ಎಲ್ಲರೂ ಒಪ್ಕೊಂಡಿದ್ದಾರೆ, ಎಲ್ಲ ಟ್ವೀಟ್ ಮಾಡಿದ್ದಾರೆ. ಆದರೆ ಎಂಟು ಗಂಟೆ ಅಥವಾ ಒಂಬತ್ತು ಗಂಟೆಯಲ್ಲಿ ತಿರ್ಗಾ ಅವರು ದಾಳಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದ್ರ ಹಿಂದೇನು ಚೈನಾದ ಕುತಂತ್ರತನ ಇದೆ. ಏನಪ್ಪ ಚೀನಾದ ಕುತಂತ್ರತನ ಇದೆ ಅಂತ ಹೇಳಿದ್ರೆ, ನಿಮಗೆಲ್ಲರಿಗೂ ಗೊತ್ತು, ಆರ್ಥಿಕವಾಗಿ ಅಮೇರಿಕ ಮತ್ತು ಚೈನಾ ಯಾವಾಗಲೂ ಇವಾಗ ಹೊಡೆದಾಡ್ತಾ ಇದೆ. ಸೊ ಹೊಡೆದಾಡ್ತಾ ಇರಬೇಕಿದ್ರೆ ಚೈನಾ ಯಾವಾಗ ಪಾಕಿಸ್ತಾನಕ್ಕೆ ಅಮೇರಿಕಾದವರು ಅಲ್ಲಿ ಬಂದು ನಮ್ಮ ಮಧ್ಯ ಸಂಧಾನ, ಅಂದರೆ ನಮ್ಮ ಸಂಧಾನದಲ್ಲಿ, ನಮ್ಮ ಮಧ್ಯಸ್ಥಿಕೆಯಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧ ನಿಲ್ತು ಅಂತ ಹೇಳಿದಾಗ ಇಡೀ ಕ್ರೆಡಿಟ್ಟು ಅಲ್ಲಿ ಟ್ರಂಪ್ ಹೊಟ್ಟೋಯ್ತು. ಅದಕ್ಕೆ ತಕ್ಕನಾಗಿ ಶರೀಫ್, ಏನು ಪಾಕಿಸ್ತಾನದ ಶರೀಫ್ ಇರ್ತಾನಲ್ಲ, ಏನು ಪಾಕಿಸ್ತಾನದ ಪ್ರಧಾನಮಂತ್ರಿ ಶರೀಫ್ ಅವರು ಸಹ thank you America for your intervention, okay, because of you, okay, we were able to get the ceasefire ಅಂತ ಒಂದು ಬೇರೆ ಟ್ವೀಟ್ ಮಾಡಿದ್ದಾರೆ. ಸೊ ಹಾಗಾಗಿ ಅಂತ ಹೇಳಿದ್ರೆ ಚೈನಾಗೆ ಕೋಪ ಬಂತು. ಯಾಕೆಂದರೆ ತನ್ನನ್ನು ಬಿಟ್ಟು ನಾನು ಇಷ್ಟೆಲ್ಲ ಕೊಡ್ತಾ ಇದ್ದೇನೆ, ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀನಿ, ನೀವು ಅಮೇರಿಕಾದ ಮಾಡ್ತಿದ್ದೀರಾ ಅಂಥೇಳಿ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಭಾರತ ದೇಶದಲ್ಲಿ ಪ್ರಧಾನಮಂತ್ರಿಗಳು ನಮ್ಮ ಪ್ರಜಾಪ್ರಭುತ್ವ ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವನೇ. ಇಲ್ಲಿ ಏನು ಚುನಾಯಿತ ಸರ್ಕಾರ ಏನು ಮಾಡುತ್ತೆ ಅದರ ಪ್ರಕಾರ ಸೈನ್ಯ ತನ್ನ ಮಾತುಗಳನ್ನ ಕೇಳುತ್ತೆ, ತನ್ನ ಸೈನ್ಯಗೆಲ್ಲ ಅಧಿಕಾರಿಗಳು ಹೇಗೆ ನಮ್ಮ ಇವರು ಪ್ರಧಾನಮಂತ್ರಿಗಳು ಹೇಳ್ತಾರೆ ಅದರ ಮೇಲೆ ಕೇಳುತ್ತೆ. ಆದರೆ ಪಾಕಿಸ್ತಾನದಲ್ಲಿ ಅಂತ ಹೇಳಿದ್ರೆ ಸೈನ್ಯ ಮತ್ತು ಆಡಳಿತದಲ್ಲಿದೆಯಲ್ಲ ಅವೆರಡು ಬೇರೆ ಬೇರೆಯೇ ಇರುತ್ತೆ. ಯಾವಾಗಲೂ ಅಲ್ಲಿ ಸೈನ್ಯನೇ ಪವರ್ಫುಲ್ಲು. ಸೊ ಹಾಗಾಗಿ ಇವರೇನು ಮಾಡಿದ್ದಾರೆ ಅಂತ ಹೇಳಿದ್ರೆ ಮುನೀರಿಗೆ ಹೋಗಿ ಕುಮ್ಮಕ್ಕು ಕೊಟ್ಟಿದ್ದಾರೆ. ಸೊ ಮುನೀರ್ ಕುಮ್ಮಕ್ಕು ಕೊಟ್ಟಾಗ ಆತ ಮೊದಲೇನು ಕಟ್ಟರವನು, ಅವನೇನು ಮಾಡಿದ ಅಂತ ಹೇಳಿದ್ರೆ ಏರ್ ಬೇಸಲ್ಲಿ ಮಾಡೋದಕ್ಕಾಗಿಲ್ಲ. ಹಾಗಾಗಿ ಗಡಿ ಪ್ರದೇಶ ಈಗಾಗಲೇ ಗಡಿ ಪ್ರದೇಶಗಳಲ್ಲಿ ಸುಮಾರು ಡ್ರೋನ್ಗಳನ್ನ ಇಟ್ಕೊಂಡಿದ್ರು, ಕೆಲವೊಂದಷ್ಟು ಕ್ಷಿಪಣಿಗಳು ಇಟ್ಕೊಂಡಿದ್ರು, ವಾಪಸ್ ತೊಗೊಂಡ್ರೆ ಏನೂ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಏನು ಮಾಡ್ತಾರೆ, ನಿನ್ನೆ ರಾತ್ರಿ ದಾಳಿ ಎಷ್ಟೊಂದು ಇರೋದೆಲ್ಲ ಒಂದೇ ಸತಿ. ಇವಾಗ ಪಟಾಕಿ ತೊಗೊಂಬಂದಿರ್ತೀವಿ, ಹಬ್ಬ ಮುಗ್ದೋಗ್ತಾ ಇರ್ತದೆ, ಮಾರನೇ ದಿವಸ ಹಬ್ಬ ಮುಗ್ದೋಗ್ತಾ ಇರ್ಬೇಕಾದ್ರೆ ಏನು ಮಾಡ್ತೀವಿ ಅಂದರೆ ರಾತ್ರಿ ಎಲ್ಲ ಜೋರಾಗಿ ಹೊಡಿತೀವಲ್ಲ, ಹಾಗಾಗಿ ಒಂದಷ್ಟು ಏನೇನಿತ್ತು ಅದಲ್ಲಿರೋದೆಲ್ಲ ತೆಗೆದು ದಾಳಿ ಮಾಡಿದ್ದಾರೆ. ಆದರೆ ಭಾರತ ಏನು ಮಾಡಿದೆ, ತಾನು ಸೀಸ್ ಫೈರ್ ಅಂತ ಹೇಳಿದ್ರೆ ಶಾಂತಿ ಒಪ್ಪಂದ, ತಾನು ಇದನ್ನು ಏನೋ ಯುದ್ಧ ನಿಲ್ಲಿಸೋಕ್ಕೆ ಅಂತ ಶಾಂತಿ ಒಪ್ಪಂದ ಮಾಡ್ಕೊಂಡಿದ್ದೆ. ಹಂಗನ್ಬಿಟ್ಟು ಹಿಂದಿನ ಪ್ರಧಾನಮಂತ್ರಿಗಳು ಮಾಡಿದಂಥ ಆರಾಮಾಗಿ ಕೂತ್ಕೊಳ್ಳಿಲ್ಲ. ಸೊ ಅವ್ರೇನು ಮಾಡೋದು ಅಂತ ಹೇಳಿದ್ರೆ ಯಾವಾಗಲೂ ಶುದ್ಧಕ್ಕೆ ಸನ್ನದ್ಧನಾಗಿತ್ತು. ಆ ಬಂದಿರೋ ಕ್ಷಿಪಣಿಗಳು ಎಲ್ಲನೂ ಹೊಡೆದು ಬಿಸಾಕಿದೆ. ಈಗೇನಪ್ಪ ಅಂತ ಹೇಳಿದ್ರೆ ಈಗ ಎಲ್ಲರ ಚಿತ್ತ ನಾಳೆಯ ಹನ್ನೆರಡು ಗಂಟೆಗೆ ಕೂತ್ಕೊಂಡಿದೆ. ನಾಳೆ ಹನ್ನೆರಡು ಗಂಟೆಗೆ ಗೊತ್ತಾಗತ್ತೆ ಭಾರತ ಅಥವಾ ಪಾಕಿಸ್ತಾನದಲ್ಲಿ ಯಾವುದು ಮೇಲ್ಗೈ ಆಗತ್ತೆ ಅಥವಾ ಒಪ್ಪಂದ ಆದ್ರೂ ಯಾವ ರೀತಿಯ ಒಪ್ಪಂದ ಆಗುತ್ತೆ. ಮತ್ತು ಇದರಲ್ಲಿ ಇನ್ನೂ ಒಂದು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಭಾರತ ಮತ್ತು ಕ್ಲಿಯರಾಗಿ ಹೇಳಿದೆ ಅಂದರೆ ಇವಾಗ ನಾವು ಸದ್ಯಕ್ಕೆ ನಿಮ್ಮ ಮೇಲೆ ಕಾರ್ಯಾಚರಣೆ ನಿಲ್ಲಿಸ್ತಾ ಇದ್ದೀವಿ, ಆದರೆ ನಾವೇನು ರಾಜತಾಂತ್ರಿಕ ನಿರ್ಬಂಧಗಳನ್ನು ಹೇರಿದ್ದೀವಿ ಅಂದರೆ ಏನು water treaty, Sindhu water treaty ಇದೆಯಲ್ಲ ಅದಾಗಲಿ, ಮಿಕ್ಕಿದ್ದು ನಮ್ಮ ಏರ್ ಬೇಸ್ ಕೊಡೋದಾಗಲಿ, ಅದನ್ನು ಯಾವುದನ್ನು ಸಹ ನಿಲ್ಲಿಸೋದಿಲ್ಲ.
ಅದು ಯಥಾವತ್ತಾಗಿ ನಾವು ಇವಾಗ ಏನು ನಾವು ಅಲ್ಲಿ ನಿರ್ಬಂಧ ಮಾಡಿದ್ವಲ್ಲ, ಆ ನಿರ್ಬಂಧ ಹಾಗೇನೆ ಮುಂದುವರಿಯುತ್ತೆ ಅಂತ ಹೇಳಿದೆ. ಹಾಗಾಗಿ ಇದರಲ್ಲಿ ಭಾರತಕ್ಕೆ ಯಾವುದೇ ರೀತಿಯ ಸೋಲ್ ಅಲ್ಲ, ಭಾರತಕ್ಕೆ ಯಾವುದೇ ರೀತಿಯ ಸೋಲಲ್ಲ ಮತ್ತು ರಾಜತಾಂತ್ರಿಕ ಸೋಲು ಅಲ್ಲ. ಇದು ನಾನು ಮೋದಿಯ ಭಕ್ತ ಅಂತಲೇ ಹೇಳ್ತಾ ಇಲ್ಲ, ಅಂದರೆ ಒಬ್ಬ ಪೊಲಿಟಿಕಲ್ ಸೈನ್ಸ್ ಸ್ಟೂಡೆಂಟಾಗಿ, ಪೊಲಿಟಿಕಲ್ ಸೈನ್ಸ್ ಅನಲೈಸರಾಗಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾವಾಗಲೂ ತಮಿಳಲ್ಲೊಂದು ಗಾದೆ ಇದ್ದೆ, ಬಿಡ್ತು ಏನೋ ಏನೋ ಕುಡ್ತು ವಾಂಗಣು ಅಂತಂದರೆ ಕೊಟ್ಟುಬಿಟ್ಟು ತಗೋಬೇಕಂತೆ. ಕಬಡ್ಡಿ ಆಟ ಆಡೋರ್ಗು ತುಂಬ ಚೆನ್ನಾಗಿರುತ್ತೆ. ಯಾವತ್ತು ಕಬಡ್ಡಿಯಲ್ಲಿ ಆಟ ಆಡಬೇಕಿದ್ರೆ ಯಾವಾಗಲೂ ಆ ಲೈನ್ ಹತ್ರ ಹೇಳಿದಿಲ್ಲ, ಒಳಗೆ ಬಾ ಒಳಗೆ ಬಾ ಒಳಗೆ ಬಾ ಅಂತ ಒಳಗೆ ಬಿಟ್ಕೊಳ್ತಾರೆ. ಒಳಗೆ ಬಿಟ್ಕೊಂಡ್ಮೇಲೆ ಆಮೇಲೆ ಕ್ಯಾಚ್ ಹಾಕಿ ಹಿಡ್ಕೊಳ್ತಾರೆ. ಸೊ ಅದೇ ರೀತಿಯೇ ಇಲ್ಲೂ ಸಹ ಮೋದಿಯವರು ಅಥವಾ ಅಮಿತ್ ಶಾ ಅವರು ಅಥವಾ ಅಜಿತ್ ದೋವಲ್ ಅವರು ಇದೇ ರೀತಿಯಾದ ಒಂದು ತಂತ್ರನ ಒಂದು ಮಾಡಿದ್ದಾರೆ. ಸೊ ಹಾಗಾಗಿ ನಾವು ತಾಳ್ಮೆಯಿಂದ ಕಾಯೋಣ. ಸೊ ನಮಗೂ ನಿಮಗೆ ಎಷ್ಟು ಬೇಜಾರಾಗಿದೆಯೋ ಅಷ್ಟೇ ಬೇಜಾರು ನಮಗೂ ಆಗಿದೆ. ಆದರೆ ನಮಗೊಂದು ಭರವಸೆ ಇದೆ, ನಮ್ಮನ್ನು ಆಳ್ತಾ ಇರೋಂಥ ಯಾರು ನಮ್ಮನ್ನು ಏನೋ ನಮ್ಮ ನಾಯಕ ಏನಾಗಿದೆ ಅವರು ಸರಿಯಾದ ದಿಕ್ಕಿನಲ್ಲಿ ಕರ್ಕೊಂಡು ಹೋಗ್ತಾರೆ. ಯಾಕೆಂತಂದರೆ ಅವರಿಗೆ ಅವರಿಗೆ ನೇಷನ್ ಫಸ್ಟ್, ಎವ್ರಿಥಿಂಗ್ ನೆಕ್ಸ್ಟ್. ಅಂದರೆ ಅವರಿಗೇನು ಇಲ್ಲಿ ಏನು ಅವರು ಕೋಟ್ಯಾಂತರ ರೂಪಾಯಿ ಮಾಡ್ಕೊಳ್ಬೇಕಾಗಿಲ್ಲ, ಮಕ್ಕಳಿಲ್ಲ, ಮರಿ ಇಲ್ಲ, ಅವ್ರಿಗೇನೂ ಇಲ್ಲ. ಸೊ ಹಾಗಾಗಿ ಅವ್ರು ಏನಂತಾರೆ, ದೇಶ ದೇಶ ದೇಶ. ಹಾಗಾಗಿ ಅವರು ಬಂದಿರೋದು ದೇಶಕ್ಕೋಸ್ಕರನೇ ಮತ್ತು ಅವರ ಸಿದ್ಧಾಂತನೂ ದೇಶಕ್ಕೋಸ್ಕರನೇ ಇರೋದು. ಸೊ ಇದೆಲ್ಲ ಗಮನದಲ್ಲಿ ಇಟ್ಕೊಳ್ತು ಅಂತ ಹೇಳಿದ್ರೆ ಏನೋ ಒಂದು ದೊಡ್ಡ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಆ ಕಾರ್ಯಾಚರಣೆಗೋಸ್ಕರ ಎರಡು ಹೆಜ್ಜೆ ಹಿಂದೆ ಬಂದಿದ್ದಾರೆ. ಎರಡು ಹೆಜ್ಜೆ ಹಿಂದೆ ಬಂತು ಅಂತ ಹೇಳಿದ್ರೆ ಸೋಲಲ್ಲ, ಅದು ಮುಂದೆ ಒಂದು ದಾಳಿಗೆ, ದೊಡ್ಡ ದಾಳಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಅಂತ ತಿಳ್ಕೊಳ್ಳೋಣ. ನಾಳೆ ಹನ್ನೆರಡು ಗಂಟೆಗೆ ನಾನು ನೀವು ಇದೇ ಥರ ಕಾಯೋಣ. ಬಹುಶಃ ಇದಾದ ಮೇಲೆ ಯಾವ ರೀತಿಯಾದ ಬರುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಏನಂತೀರಿ?